ಈ ಶ್ರಾವಣ ಲಗ್ನದ ಶ್ರಾವಣ ಮಾಸದ ಲಗ್ನದ ವಿಚಾರವಾಗಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲು ಗ್ರಹ ಸಂಚಾರವು ಹೇಗಿದೆ ಅಂತ ನೋಡೋದಾದರೆ ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಹಾಗೆ ಮಿಥುನ ಮತ್ತು ವೃಷಭ ರಾಶಿಯವರಿಗೆ ಪ್ರಭಾವವನ್ನು ಕೂಡ ಗುರು ಪಡ್ತಾ ಇದ್ದಾರೆ. ವೃಶ್ಚಿಕ ರಾಶಿಯವರಿಗೆ ಮೊದಲು ಆರ್ಥಿಕವಾಗಿ ಹೇಳೋದಾದರೆ ಸ್ವಲ್ಪ ಎಚ್ಚರ ನೀವು ಪಡಬೇಕಾಗುತ್ತೆ. ವೈಯಕ್ತಿಕ ವಿಚಾರವನ್ನು ಇನ್ನೊಂದು ಹೇಳಬೇಕು ಅಂದರೆ ವೈಯಕ್ತಿಕ ವಿಚಾರದ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಕೆಲವೊಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಬಿಡಿ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ Nrukesari Astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ಆರಾಧ್ಯ ದೈವವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಅನುಗ್ರಹವನ್ನು ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಶ್ರಾವಣ ಲಗ್ನದ ಶ್ರಾವಣ ಮಾಸದ ಲಗ್ನದ ವಿಚಾರವಾಗಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲು ಗ್ರಹ ಸಂಚಾರವು ಹೇಗಿದೆ ಅಂತ ನೋಡೋದಾದರೆ ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಹಾಗೆ ಮಿಥುನ ಮತ್ತು ವೃಷಭ ರಾಶಿಯವರಿಗೆ ಪ್ರಭಾವವನ್ನು ಕೂಡ ಗುರು ಪಡ್ತಾ ಇದ್ದಾರೆ. ವೃಶ್ಚಿಕ ರಾಶಿಯವರಿಗೆ ಮೊದಲು ಆರ್ಥಿಕವಾಗಿ ಹೇಳೋದಾದರೆ ಸ್ವಲ್ಪ ಎಚ್ಚರ ನೀವು ಪಡಬೇಕಾಗುತ್ತೆ. ಯಾಕೆಂದರೆ ಶನಿ ನಿಮಗೆ ಭಗವಂತನು ಅಷ್ಟೊಂದು ಚೆನ್ನಾಗಿ ಇಲ್ಲದೆ ಇರೋ ಕಾರಣ ಹಣಕಾಸಿನ ವಿಚಾರದಲ್ಲಿ ಅತ್ಯಂತ ಹೆಚ್ಚಿನವಾದಂಥ ಜಾಗರೂಕತೆಯನ್ನು ಪಡಬೇಕು. ಆದರೆ ಹೊಡೆದ್ರೆ ಲಾಟ್ರಿ ಯಾವುದರಲ್ಲಿ ವೃತ್ತಿಯಲ್ಲಿ ಅದೃಷ್ಟ ಬಂಪರ್ ಲಾಟ್ರಿ ಅಂತ ಕರಿತೀವಲ್ವ, ಹಾಗೆ ಏನು ವೃತ್ತಿಯಲ್ಲಿ ಅತ್ಯಂತ ಯಶಸ್ಸನ್ನು ಪಡಿತೀರಾ. 7 ಮತ್ತು 8 9ನೇ ಮನೆಯಲ್ಲಿರ್ತಕ್ಕಂಥ ಗುರು ಸಂಚಾರದಿಂದ ಗುರು ನಿಮಗೆ ಚೆನ್ನಾಗಿರೋದ್ರಿಂದ ನಿಮಗೆ ವೃತ್ತಿ ಮತ್ತು ಈ ಸಮಾಜದಲ್ಲಿ ಒಳ್ಳೊಳ್ಳೆ ಗೌರವ ಎಲ್ಲವೂ ನಿಮಗೆ ಲಭಿಸುತ್ತೆ. ಆದರೆ ಕೈಗೆ ಬಂದಿತ್ತು ಬಾಯಿಗೆ ಬರಲ್ಲ ಅಂತ ಹೇಳ್ತೇವಲ್ಲ, ಹಾಗೆ ಶನಿ ಭಗವಂತನು ಆ ಎಲ್ಲವನ್ನ ಅಡೆತಡೆ ಮಾಡಿ ನಿಲ್ಲಿಸ್ತಾರೆ. ನೋಡ್ದಾ, ಕೈಗೆ ಬಂದಿತ್ತು ಬಾಯಿಗೆ ಬರಲ್ಲ. ಆದರೂ ನಿಮಗೆ ಇದರಿಂದ ಗುರು ಬಲವ ನಿಮಗೆ ಚೆನ್ನಾಗಿರೋದ್ರಿಂದ ನೀವು ಸಾಮಾಜಿಕವಾಗಿ ಇನ್ನೊಂದಕ್ಕೆ ಒಳ್ಳೆಯ ಯಶಸ್ಸನ್ನು ಪಡ್ತೀರಿ. ಇದೊಂದು ವೈಯಕ್ತಿಕ ವಿಚಾರವನ್ನು ಇನ್ನೊಂದು ಹೇಳಬೇಕು ಅಂದರೆ ವೈಯಕ್ತಿಕ ವಿಚಾರದ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಕೆಲವೊಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಬಿಡಿ. ಮಧ್ಯಸ್ಥಿಕೆಯನ್ನು ನೀವು ಯಾರನ್ನಾದರೂ ಕರ್ಕೊಂಬಂದು ಮಧ್ಯಸ್ಥಿಕೆ ಇಟ್ಕೊಂಡು ಈ ಕೌಟುಂಬಿಕ ಕಲಹಗಳಿಗಿದ್ರೆ ನಾನು ನಿವಾರಣೆ ಮಾಡ್ಕೊತೀವಿ ಅವೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನೀವೇ ಕೂತ್ಕೊಂಡು ಯಾರದೇ ಮಧ್ಯಸ್ಥಿಕೆ ಇಲ್ಲದೆ ಸೂಕ್ಷ್ಮವಾದಂಥ ವಿಚಾರಗಳನ್ನು ಬಗೆಹರಿಸಿದ್ದೇ ಆದರೆ ನಿಮ್ಮ ಕೌಟುಂಬಿಕವಾಗಿ ಅತ್ಯಂತ ಸಂತೋಷವನ್ನು ಪಡ್ತೀರಿ. ಮತ್ತು ಆರ್ಥಿಕವಾಗಿ ಸ್ವಲ್ಪ ಅತ್ಯಂತ ಎಚ್ಚರಿಕೆಯಾಗಿ ಅಂತ ಹೇಳಿದ್ದೇವೆ. ಅನಗತ್ಯ ಖರ್ಚುಗಳನ್ನು ಮಾಡದೆ ಇರ್ತಕ್ಕಂಥ ಹಣಕಾಸಿನ ಸ್ಥಿತಿಯಲ್ಲೇ ಉತ್ತಮವಾಗಿರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಶಿಕ್ಷಣದ ಬಗ್ಗೆ ಹೇಳೋದಾದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ನೀವು ಶ್ರಮ ಪಡ್ತಕ್ಕಂಥ ಕಾಲ, ಸ್ವಲ್ಪ ಎಫರ್ಟ್ ಹಾಕಬೇಕು. ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಮಾಸ್ಟ್ರು ಪಾಠ ಮಾಡಿದ್ರು ಮನೆಗೆ ಬಂದು ಆರಾಮಾಗಿದ್ದೆ ಅಂದರೆ ಹಾಗಲ್ಲ. ಸ್ವಲ್ಪ ಮನೆಯಲ್ಲಿ ಕೂಡ ನೀವು ಎಫರ್ಟನ್ನು ಹಾಕಿದ್ರೆ ನೀವು ಶಿಕ್ಷಣದಲ್ಲಿ ಅಭಿವೃದ್ಧಿಯನ್ನು ಪಡ್ತೀರಿ, ಒಳ್ಳೆಯದಾಗುತ್ತೆ. ಹಾಗಿದ್ದರೆ ವೃಶ್ಚಿಕ ರಾಶಿಯವರಿಗೆ ಶ್ರಾವಣ ಲಗ್ನದಲ್ಲಿ ಶ್ರಾವಣ ಮಾಸದಲ್ಲಿ ಪರಿಹಾರ ಏನಪ್ಪ ನಮಗೆ ಈ ಗ್ರಹಚಾರ ಫಲಗಳೆಲ್ಲ ಅಂತಂದರೆ, ಇದು ಶಿವ ಮತ್ತು ವಿಷ್ಣುವಿನ ಆರಾಧನೆಯಾದ ಮಾಡುವಂಥ ಪರ್ವಕಾಲ. ಈ ಪರ್ವಕಾಲದಲ್ಲಿ ಶಿವನ ದೇವಸ್ಥಾನಕ್ಕೆ ನೀವು ಯಾಕೆ ಶನಿ ಪರಮಾತ್ಮರು ನಿಮಗೆ ಚೆನ್ನಾಗಿಲ್ದಿರೋ ಕಾರಣ ಶನಿಗೆ ಅಧಿಪತಿಯಾಗಿರ್ತಕ್ಕಂಥವನು ಶಿವ. ಶಿವನ ದೇವಸ್ಥಾನಕ್ಕೆ ಹೋಗಿ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಕ್ಕಂಥದ್ದು, ಅಂದರೆ ರುದ್ರಾಭಿಷೇಕವನ್ನು ಕೊಡ್ತಕ್ಕಂಥದ್ದು. ಆ ರುದ್ರಾಭಿಷೇಕ ಮಾಡಿದಂಥ ನೀರನ್ನು ನೀವು ಸೇವನೆಯನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಮತ್ತು ಆರ್ಥಿಕವಾಗಿ ನೀವು ಸಬಲರಾಗಿ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗಿರೋದ್ರಿಂದ ಆ ಶಿವನಿಗೆ ರುದ್ರಾಭಿಷೇಕ ಮಾಡಿ, ಆ ರುದ್ರಾಭಿಷೇಕ ಮಾಡಿ ಇರ್ತಕ್ಕಂಥ ನೀರನ್ನು ಸೇವನೆ ಮಾಡೋದ್ರಿಂದ, ಶಿವನಿಗೆ ಬಿಲ್ಪತ್ರೆಯನ್ನು ಸಮರ್ಪಣೆ ಮಾಡೋದ್ರಿಂದ, ಶಿವನ ಅನುಗ್ರಹವನ್ನು ಪಡೆಯೋದ್ರಿಂದ ಶನಿ ಭಗವಂತರು ಸ್ವಲ್ಪ ಶಾಂತ ಆಗ್ತಾರೆ. ಮಾತನ್ನು ನೀವು ವಾಕನ್ನು ಅಂದರೆ ನೀವು ಕೊಟ್ಟ ಮಾತನ್ನು ಸ್ವಲ್ಪ ಯೋಚನೆ ಮಾಡಿ ನಿಮಗೆ ಮಾತು ಕೊಡಿ. ನಾನು ಏನೋ ಮಾಡ್ಬಿಡ್ತೀನಿ, ಆಯ್ತು ಸ್ವಾಮಿ ನೀವು ಕೊಟ್ಬಿಡ್ತೀನಿ, ಆ ಥರ ಎಲ್ಲ ಬೇಡ. ಮಾತನ್ನು ಸ್ವಲ್ಪ ಜಾಗರೂಕತೆಯಾಗಿ ಮಾತಾಡಿ. ಯಾರಿಗಾದ್ರೂ ಮಾತು ಕೊಡಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಾಗಿರಿ. ಯಾಕೆಂದರೆ ಭಗವಂತ ಕರ್ಮಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶನಿ ಏನು ಮಾಡ್ತಾರೆ ಅಂದರೆ ಇಂಥದಕ್ಕೆಲ್ಲ ತಗ್ಲಾಕ್ಸ್ ಕಾಯ್ತಾ ಇರ್ತಾರೆ ಅವರು, ಏನಾರು ಮಾಡಲಿ ಇವ್ರ ತಪ್ಪನ್ನ ಅಂತ. ಆ ತಪ್ಪುಗಳಿಂದ ನೀವು ಸ್ವಲ್ಪ ಜಾಗರೂಕತೆಯಾಗಿದ್ದರೆ ಈ ಮಾಸ ನಿಮಗೆ ಅನುಕೂಲಕರವಾಗುತ್ತೆ. ಶಿವನ ಕೃಪೆಯನ್ನು ನೀವು ಪಡೆಯಿರಿ. ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಶುಭಮಸ್ತು.